ನಮಸ್ಕಾರ ಸ್ನೇಹಿತರೆ, ಕನ್ನಡ ಡಿಫೆನ್ಸ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಭಾರತವು ಪೂರ್ವ ಲಡಾಖ್ ಪ್ರದೇಶದಲ್ಲಿನ ತನ್ನ ಯುದ್ಧತಂತ್ರದ ಬಲವನ್ನು ಹೆಚ್ಚಿಸುವ ನಿಟ್ಟಿನಲ್ಲಿ ಎರಡು ಮಹತ್ವದ ವಿಕಾಸಗಳನ್ನು 2026ರ ಒಳಗೆ ಪೂರ್ಣಗೊಳಿಸಲು ಮುಂದಾಗಿದೆ. ನ್ಯೋಮಾ ಯುದ್ಧ ವಿಮಾನ ನಿಲ್ದಾಣ ಹಾಗೂ ದೌಲತ್ ಬೇಗ್ ಓಲ್ಡಿ ಡಿಬಿಒಗೆ ಪರ್ಯಾಯ ರಸ್ತೆ ಮಾರ್ಗ. ನ್ಯೋಮಾ ಫೈಟರ್ ಏರ್‌ಬೇಸ್: ಚೀನಾದೊಂದಿಗೆ ಇರುವ LAC ಬಳಿಯಲ್ಲಿನ ನ್ಯೋಮಾ ಪ್ರದೇಶದಲ್ಲಿ ಸಮುದ್ರ ಮಟ್ಟದಿಂದ 13,700 ಅಡಿ ಎತ್ತರದಲ್ಲಿ ಯುದ್ಧ ವಿಮಾನಗಳನ್ನು ನಿರ್ವಹಿಸಬಹುದಾದ ಏರ್‌ಬೇಸ್ ಅನ್ನು ಭಾರತ ನಿರ್ಮಿಸುತ್ತಿದ್ದು, ಇದು 2025ರ ಅಕ್ಟೋಬರ್‌ನಲ್ಲಿ ಕಾರ್ಯೋನ್ಮುಖವಾಗಲಿದೆ. ಈ ಏರ್‌ಬೇಸ್ ಅನ್ನು ಬಾರ್ಡರ್ ರೋಡ್ ಆರ್ಗನೈಜೆಷನ್ (BRO) ಮತ್ತು ಭಾರತೀಯ ವಾಯುಪಡೆ (IAF) ಒಂದಾಗಿಯೇ ಯೋಜಿಸುತ್ತಿದ್ದು, ರಫೇಲ್, ಸುಖೋಯ್-30 MKI ಹಾಗೂ ಲೈಟ್ ಕಾಮ್‌ಬಾಟ್ ಎಯರ್‌ಕ್ರಾಫ್ಟ್ ತೇಜಸ್‌ಗಳನ್ನು ಇಲ್ಲಿ ಕಾರ್ಯನಿರ್ವಹಿಸಲು ಸಿದ್ಧಗೊಳಿಸಲಾಗುತ್ತಿದೆ. ಲಡಾಖ್‌ನಿಂದ ಕೇವಲ 46 ಕಿಲೋಮೀಟರ್ ದೂರದಲ್ಲಿರುವ ನ್ಯೋಮಾ ತಕ್ಷಣದ ಪ್ರತಿಕ್ರಿಯೆಗಾಗಿ ಹೆಚ್ಚು ಸೂಕ್ತವಾಗಿದೆ. ಈ ಪ್ರದೇಶದಲ್ಲಿ ಹಗುರವಾದ ಹವಾಮಾನ ಮತ್ತು ಸಮತಟ್ಟಾದ ಭೂಭಾಗವು ಲೇಹ್ಗಿಂತ ಹೆಚ್ಚು ಕಾರ್ಯಚಟುವಟಿಕೆಗಳಿಗೆ ಅನುಕೂಲವಾಗಿದೆ. ಈಗಾಗಲೇ ಇಲ್ಲಿ AN-32, C-130J, Mi-17, CH-47F Chinook ಮತ್ತು ಅಪಾಚೆ ಹೆಲಿಕಾಪ್ಟರ್ಗಳನ್ನು ಉಪಯೋಗಿಸಲಾಗಿದೆ. 218 ಕೋಟಿ ವೆಚ್ಚದ ಈ ಯೋಜನೆಯಲ್ಲಿ ಬಾಂಬ್ ಪ್ರೂಫ್ ಹ್ಯಾಂಗರ್ಗಳು, ATC building, ammunition ಬಂಕರ್ಗಳು ಮುಂತಾದವುಗಳನ್ನು ನಿರ್ಮಿಸಲಾಗುತ್ತಿದೆ. ಈ ಯೋಜನೆಗೆ ಮಹಿಳಾ ಯುದ್ಧ ಇಂಜಿನಿಯರ್ ಕರ್ನಲ್ ಪೋನಂಗ್ ಡೋಮಿಂಗ್ ನೇತೃತ್ವ ವಹಿಸಿದ್ದಾರೆ. ಭವಿಷ್ಯದಲ್ಲಿ ಇದು ಯುದ್ಧ ಡ್ರೋನ್ಗಳು, UCAV ಮತ್ತು ಹೆಲಿಕಾಪ್ಟರ್ಗಳಿಗೆ ಆಧಾರ ಕೇಂದ್ರವಾಗಲಿದೆ. ಪರ್ಯಾಯ ಡಿಬಿಒ ರಸ್ತೆ ಆಲ್ಟರ್ನೇಟ್ ಡಿಬಿಒ ರೋಡ್. ಚೀನಾದ ಕಾರಾಕೋರಂ ಪಾಸ್ ಬಳಿಯ 16,700 ಅಡಿ ಎತ್ತರದಲ್ಲಿರುವ ಡಿಬಿಒ ದೌಲತ್ ಬೇಗ್ ಓಲ್ಡಿ ಭಾರತದ ಅತ್ಯಂತ ಎತ್ತರದ ಹಾಗೂ ಉತ್ತರದ ಯುದ್ಧ ತಾಣವಾಗಿದೆ. ಈಗಿರುವ ದರ್ಬುಕ್ನಿಂದ ಶಿಯೋಕ್ವರೆಗೆ ಹಾಗೂ ಶಿಯೋಕ್ನಿಂದ ಡಿಬಿಒ ರಸ್ತೆ 2019ರಲ್ಲಿ ಪೂರ್ಣಗೊಂಡಿದ್ದು, ಇದು ಚೀನಾದ LAC ಪಕ್ಕದಲ್ಲೇ ಹೋಗುವುದರಿಂದ ಅಪಾಯಕ್ಕೆ ಒಳಗಾಗಬಹುದು. ಹೀಗಾಗಿ ಹೊಸ ಪರ್ಯಾಯ ರಸ್ತೆ ಸೊಸೊಮೊಯಿಂದ ಸಸ್ಸರ್ಲಾ, ಸಸ್ಸರ್ಲಾನಿಂದ ಸಸ್ಸರ್ ಬ್ರಾಂಗ್ಸಾ ಹಾಗೂ ಸಸ್ಸರ್ ಬ್ರಾಂಗ್ಸಾಯಿಂದ ಗಪ್ಷನ್, ಗಪ್ಷನ್ನಿಂದ ಡಿಬಿಒ ಮಾರ್ಗವನ್ನು 2020ರೊಳಗೆ ಪೂರ್ಣಗೊಳಿಸಲಾಗುತ್ತದೆ. ಈ ರಸ್ತೆ ಸಿಯಾಚಿನ್ ಬೇಸ್ ಕ್ಯಾಂಪ್ನಿಂದ ಪ್ರಾರಂಭವಾಗಿದ್ದು, ಸಸರ್ಲಾ ಪಾಸ್ 17,500 ಅಡಿ ಎತ್ತರದ ಮೂಲಕ ಹಾದು ಹೋಗುತ್ತದೆ. ಇದರಿಂದ ಸಿಯಾಚಿನ್ನಿಂದ ಡಿಬಿಒಗೆ ಪ್ರಯಾಣ ಬೆಳೆಸಲು ಇತ್ತೀಚೆಗೆ 2 ದಿನಗಳನ್ನು ತೆಗೆದುಕೊಳ್ಳುತ್ತಿದ್ದರೆ, ಇತ್ತೀಚೆಗಿನ ರಸ್ತೆ ಮೂಲಕ ಕೆಲವೇ ಗಂಟೆಗಳಲ್ಲಿ ಸಾಧ್ಯವಾಗಲಿದೆ. ಇದು ಜಗತ್ತಿನ ಮೊದಲ ಹಿಮಮಾರ್ಗ ಗ್ಲೇಸಿಯೇಟೆಡ್ ರೋಡ್ ಎಂದು ಪರಿಗಣಿಸಲ್ಪಡುತ್ತದೆ. ನೂತನ ರಸ್ತೆ ಮರ್ಗೋ ಪ್ರದೇಶದಲ್ಲಿ ಡಿಎಸ್ಡಿಬಿಒ ರಸ್ತೆಯನ್ನು ಸೇರುತ್ತದೆ. ಇದರಿಂದ ಗಲ್ವಾನ್ ಕಣಿವೆ ಅಥವಾ ಡೆಪ್ಸಾಂಗ್ ಪ್ರದೇಶದಲ್ಲಿ ಚೀನಾದಿಂದ ಸಮಸ್ಯೆ ಬಂದರೂ ಭಾರತಕ್ಕೆ ಪರ್ಯಾಯ ಪ್ರವೇಶ ಮಾರ್ಗ ಇರುತ್ತದೆ. ಡಿಬಿಒನ ಸ್ಮಾರಕ ಮಹತ್ವ. ಡಿಬಿಒ ಭಾರತದ ಎತ್ತರದ ಶ್ರೇಣಿಯ ಸೇನಾ ತಾಣವಾಗಿದ್ದು, ಅಕ್ಸಾಯ್ ಚಿನ್ ಮತ್ತು ಕಾರಾಕೋರಂ ಪಾಸ್ಗೆ ಹಾಗೂ ಚೀನಾ ಹತ್ತಿರದ ಹೂಟನ್ ಏರ್ಬೇಸ್ನಲ್ಲಿ 2 ರನ್ವೇಗಳು ಸೇರಿದಂತೆ 5 ವಿಮಾನ ನಿಲ್ದಾಣಗಳನ್ನು ನಿರ್ಮಿಸಿದೆ. ಇನ್ನು ಭಾರತವು 2008ರಲ್ಲಿ AN-32 ಮೂಲಕ ಮತ್ತು 2013ರಲ್ಲಿ C-130J ಮೂಲಕ ಡಿಬಿಒನಲ್ಲಿ ವಿಮಾನ ಇಳಿಸುವಲ್ಲಿ ಯಶಸ್ವಿಯಾಗಿದೆ. ಹೊಸ ರಸ್ತೆ ಡಿಬಿಒನಲ್ಲಿ ಹೆಚ್ಚಿನ ಸರಕು ಸಾಗಣೆ, ಸೈನಿಕರ ನಿಯೋಜನೆ ಹಾಗೂ ಭವಿಷ್ಯದ ಯುದ್ಧ ವಿಮಾನಗಳ ಕಾರ್ಯಾಚರಣೆಗೂ ಸಹಕಾರಿಯಾಗಲಿದೆ. ಹೊಸ ರಸ್ತೆ ಡಿಬಿಒನಲ್ಲಿ ಹೆಚ್ಚಿನ ಸರಕು ಸಾಗಣೆ, ಸೈನಿಕರ ನಿಯೋಜನೆ ಹಾಗೂ ಭವಿಷ್ಯದಲ್ಲಿ ಯುದ್ಧ ವಿಮಾನಗಳ ಕಾರ್ಯಾಚರಣೆಗೂ ಸಹಕಾರಿಯಾಗಲಿದೆ. ಇದರಿಂದ ಆಗುವ ಪ್ರಯೋಜನಗಳೇನೆಂದರೆ, ನ್ಯೋಮಾ ಏರ್ಬೇಸ್ಗಳಿಂದ ತಕ್ಷಣ ವಾಯುದಾಳಿಯ ಪ್ರತಿಕ್ರಿಯೆ, ಡಿಬಿಒಗೆ ಸುರಕ್ಷಿತ ಮತ್ತು ವೇಗವಾಗಿ ತಲುಪಬಹುದು, LAC ಬಳಿ ಚೀನಾದ ಸೈನಿಕ ಹೂಡಿಕೆಗಳಿಗೆ ಸಮರ್ಪಕ ತಂತ್ರಬದ್ಧ ಉತ್ತರ ನೀಡಬಹುದು, BROನ ತಾಂತ್ರಿಕ ಶಕ್ತಿ ಪ್ರದರ್ಶನ ಹಾಗೂ ಹಿಮಪರ್ವತಗಳ ನಡುವೆ ರಸ್ತೆ ನಿರ್ಮಾಣ. ಇವುಗಳಿಂದ ಭಾರತದ ಪೂರ್ವ ಲಡಾಖ್ನ ರಕ್ಷಣಾ ಸಾಮರ್ಥ್ಯದಲ್ಲಿ ಗಣನೀಯ ಬಲವರ್ಧನೆ ನಡೆಯುತ್ತಿದೆ. ಶತ್ರು ಚೀನಾದ ದಬ್ಬಾಳಿಕೆಗೆ ತಕ್ಷಣದ ತಂತ್ರಬದ್ಧ ಪ್ರತಿಕ್ರಿಯೆ ನೀಡಲು ಸಿದ್ಧವಾಗಿದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.